ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಕೆಲವೊಂದು ಕಮೆಂಟ್ಸ್ ಬಂದವು. ದೀಪಾ ಅನ್ನೋರು ನನಗೆ ಕಮೆಂಟ್ ಮಾಡಿದರು. ನಾನು ದೀಪಾ, ನಿಮ್ಮ ವಿಡಿಯೋ ತುಂಬ ಚೆನ್ನಾಗಿರುತ್ತೆ, ದಿನಾ ನೋಡೋಕ್ಕೆ ಇಷ್ಟ ಆಗುತ್ತೆ ಶಿಲ್ಪ, ನನ್ನ ಮಕ್ಕಳಿಗೆ ಹಾಯ್ ಹೇಳಿ ಅಂತ ಕಮೆಂಟ್ ಬಂದಿತ್ತು. ಅವ್ರ ಮಕ್ಕಳ ಹೆಸರು ಭುವನ್ ಮತ್ತು ಕವಿತಾ. ಭುವನ್ ಮತ್ತು ಕವಿತಾ, ನಿಮ್ಮಿಬ್ಬರಿಗೂ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ದೀಪಾ, ನಿಮಗೂ ಸಹ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ವೆರಿ ಗುಡ್ ಮಾರ್ನಿಂಗ್, ಹಾಯ್. ನಿಮ್ಮ ಮೂವರೆಗೂ ಆ ದೇವರು ಒಳ್ಳೇದು ಮಾಡಲಿ, ಯಾವಾಗಲೂ ಖುಷಿಯಾಗಿ ನಗ್ನಗ್ತಾ ಇರಿ, ನೂರು ಕಾಲ ಸುಖವಾಗಿ ಬಾಳಿ ಅಂತ ನನ್ನ ದೇವರಲ್ಲಿ ಕೇಳ್ಕೊತೀನಿ. ಆಮೇಲೆ ಇನ್ನೊಬ್ಬರು ಕಮೆಂಟ್ ಮಾಡಿದರು. ಅವರ ಯೂಸರ್ I D name ಬಂದ್ಬಿಟ್ಟು ಅಕ್ಕು ಅಕ್ಷು ಅಂತ ಒನ್ ನೈನ್ ತ್ರಿಬಲ್ ನೈನ್ ಅಂತ ಇದೆ. ಅಡ್ವಾನ್ಸ್ ವಿಶ್ ಮಾಡಿ ಅಕ್ಕ, ಬರ್ಡೇ ಇದೆ, ತಾರೀಖು ಏಟ್, ನೇಮ್ ಅನಿಲ್ ಅಂತ ಅಂತ ಕಮೆಂಟ್ ಮಾಡಿದ್ದಾರೆ. ಹೆಸರು ಬಂದುಬಿಟ್ಟು ಅನಿಲ್ ಅಂತ. ಅನಿಲ್ ಅವರೇ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ. ಗುಡ್ ಮಾರ್ನಿಂಗ್ ನಿಮಗೂ ಸಹ. ದೇವರು ನಿಮ್ಗೆ ಆಯುಷ್ಯ ಆರೋಗ್ಯ, ಯಾವಾಗಲೂ ಖುಷಿಯಾಗಿರಿ, ನಗ್ನಗ್ತಾ ಇರಿ, ನೀವು ಅಂದ್ಕೊಂಡಿರೋದು ಎಲ್ಲ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಆಮೇಲೆ ಶಬಾನಾ ಮುಲ್ಲಾ ಅನ್ನೋರು ನಂಗೆ ಕಮೆಂಟ್ ಮಾಡಿದರು. ಶಿಲ್ಪಾ ಅಕ್ಕ, ನಮ್ಮ ತಂಗಿ ಮಗ ಕೊಲ್ಲಾಪುರದಿಂದ ನಿಮ್ಮ ವಿಡಿಯೋ ನೋಡ್ತಾನ್ರಿ, ನಾನು ಅವ್ರಿಗೆ ವಿಡಿಯೋ ಬಿಟ್ಟೀನಿ, ಅವನಿಗೆ ನೀವು ಹಾಯ್ ಹೇಳ್ರಿ, ಅವನ ಹೆಸರು ಅಬೂಬಕ್ಕರ್ ಅಕ್ಕ ಅಂತ ಕಮೆಂಟ್ ಮಾಡಿದ್ದಾರೆ. Thank you so much. ನನ್ನ ವಿಡಿಯೋನ ಅಷ್ಟು ಇಷ್ಟಪಟ್ಟು ನೋಡ್ತೀರಾ ನೀವು. ಫಸ್ಟ್ ಆಫ್ ಆಲ್ ನನ್ನಿಂದ, ನನ್ನ ಕಡೆಯಿಂದ ನಿಮಗೆ thank you so much. ಮತ್ತು ಹಾಯ್ ಕೂಡ. ನಿಮ್ಮ ತಂಗಿ ಮಗನಿಗೆ ನನ್ನ ಕಡೆಯಿಂದ thank you so much. ನಿಮಗೂ ಸಹ ಅಬೂಬಕ್ಕರ್ ಪುಟ್ಟ, ನಿನಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್, ವೆರಿ ಗುಡ್ ಮಾರ್ನಿಂಗ್. ನಿನಗೂ ಸಹ ದೇವರು ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ನೀನು ಅಂದ್ಕೊಂಡಿರೋದು ಎಲ್ಲ ಆಗಲಿ ನಿನ್ನ ಜೀವನದಲ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. One second, very good morning. Comment ಮಾಡಿದವ್ರಿಗಷ್ಟೇ ಅಲ್ಲ, ಕಮೆಂಟ್ ಮಾಡಿದವ್ರಿಗೂ ಮಾಡದೇ ಇದ್ದವ್ರಿಗೂ ನನ್ನ ಕಡೆಯಿಂದ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ, ಎಲ್ರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ, ನೀವು ಅಂದ್ಕೊಂಡಿರೋದು ಎಲ್ಲ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಇಂಪಾರ್ಟೆಂಟು, ಯಾಕಂದರೆ ಅದು ಒಂದೊಂದು ಸಬ್ಸ್ಕ್ರೈಬು ನನಗೆ ಒಂಥರ ಮೋಟಿವೇಶನ್ ಇದ್ದಂಗೆ ಆಗುತ್ತೆ, ಹೆಚ್ಚೆಚ್ಚು ವಿಡಿಯೋ ಮಾಡೋಕ್ಕೆ ಒಂಥರ ಇನ್ಸ್ಪೈರ್ ಆಗುತ್ತೆ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಾಸಿಟಿವಾಗಿ ಕಮೆಂಟ್ ಮಾಡ್ತೀರಾ, ತುಂಬ thanks. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬು ಮಾಡ್ಕೊಳ್ಳಿ. ನನ್ನ ಕಡೆಯಿಂದ ಯಾರೆಲ್ಲ ನನ್ನ ವಿಡಿಯೋನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮಗೆ ನನ್ನ ಕಡೆಯಿಂದ ತುಂಬ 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 thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ಏನಾದರೂ ವಿಡಿಯೋದಲ್ಲಿ, ಸ್ಟೋರಿದಲ್ಲಿ ಇಂಪ್ರೂವೈಸೇಷನ್ ಏನಾದರೂ ಮಾಡ್ಕೊಳ್ಳೋದಾಗಿದ್ದರೆ ಸಜೆಸ್ಟ್ ಮಾಡಿ, ನಾನು ಅದನ್ನ ಇಂಪ್ರೂವ್ ಮಾಡ್ಕೋತೀನಿ.
ಕೆಲವೊಬ್ಬರು ಏನಂದರೆ ರಿಪೀಟ್ ವರ್ಡ್ಸ್ ಯೂಸ್ ಮಾಡ್ತೀರಾ ಅಕ್ಕ ಅಂತ ಕಮೆಂಟ್ ಮಾಡಿದರು. ಕೆಲವೊಂದು ಟೈಮ್ ಬರುತ್ತೆ, ನಾನು ಬಟ್ ಅದನ್ನ ಸರಿ ಮಾಡ್ಕೊಂಡಿದ್ದೀನಿ, ಆದಷ್ಟು ಸರಿ ಮಾಡ್ಕೊಂಡಿದ್ದೀನಿ ನಾನು, ಅದನ್ನು ರಿಪೀಟ್ ಮಾಡಬಾರ್ದು ಅಂತ. Thank you so much for ನಿಮ್ಮ ಸಜೆಷನ್ಗೆ. ಹೀಗೆ ನನ್ನ ವಿಡಿಯೋಸ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಇವತ್ತಿಷ್ಟು ಕಮೆಂಟ್ ಬಂದಿತ್ತು, ನಾನು ಓದಿದ್ದೀನಿ, ನಾನು ನೋಟ್ ಮಾಡಿ ಇಟ್ಕೊಂಡಿದ್ದೆ. ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ ವಿಶ್ ಮಾಡಿ ಅಂತ ನಾನು ಅವ್ರದ್ದೆಲ್ಲರದ್ದು ನೋಟ್ ಮಾಡಿ ಇಟ್ಕೊಂಡು ಕಮ್ ವಿಶ್ ಮಾಡಿದ್ದೀನಿ ನೋಡಿ. ಬಟ್ ಅದು ಬಿಟ್ಟರೆ ಬೇರೆ ಯಾವುದು ವಿಶ್ ಮಾಡಿ ಅಂತ ಕಮೆಂಟ್ ಬಂದಿದ್ದಿಲ್ಲ. ಇಷ್ಟು ಬಂದಿದೆ, ನಾನು ಇಷ್ಟು ಹೇಳಿದ್ದೀನಿ. ವಿಶ್ ನೋಡಿ.